ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ ನೋಡಿ, ಪ್ರತಿಯೊಬ್ಬ ಒಂದು ಯಶಸ್ವಿ ಪುರುಷನ ಹಿಂದೆ ಒಬ್ಬಳು ಮಹಿಳೆ ಇರ್ತಾಳೆ ಅನ್ನೋದು ಒಂದು ಕೇಳಿದೀವಿ, ಕರೆಕ್ಟ್ ಅಲ್ವಾ? ಇದು ಸುಮ್ಮನೆ ಏನೋ ಮಾತಿಗೆ ಹೇಳ್ತಾ ಇಲ್ಲ ಈ ಪದಗಳನ್ನ, ಆಲ್ರೆಡಿ ಪೂರ್ವ ಆಗಿರ್ತಕ್ಕಂಥ ವಿಚಾರ ಇದು. ಒಂದು ಮಹಿಳೆ, ಒಂದು ಯಜಮಾನ ಅಥವಾ ಪುರುಷ ಅಂತ ಏನ್ ಹೇಳ್ತೀವಿ, ಅವರ ಬದುಕಲ್ಲಿ ಅವಳ ಪಾತ್ರ ತುಂಬಾ ಮುಖ್ಯ ಇರುತ್ತೆ. ಹಾಗಿದ್ಮೇಲೆ ನಾನು ಹೇಳುವಂತ ವಿಚಾರಗಳು ಸಪೋಸ್ ಏನಾದ್ರೂ ನಿಮ್ಮ ಸಂಗಾತಿನಲ್ಲಿ ಇತ್ತು ಅಂತ ಹೇಳಿದ್ರೆ ನೀವು ನಿಜವಾಗ್ಲೂ ಲಕ್ಕಿ ಪರ್ಸನ್ ಅಂತ ಹೇಳ್ಬೋದು. ಪ್ರತಿಯೊಬ್ಬ ಪುರುಷನು ಕೂಡ ಬಯಸುವಂತ ಹೆಣ್ಣಲ್ಲಿ ಈ ಗುಣಗಳನ್ನು ಮಾತ್ರ. ಓಕೆ, ಹಾಗಂತ ಹೇಳಿ ನಾನು ಈ ಒಂದು ವಿಚಾರದಲ್ಲಿ ಹೆಣ್ಣಿನ ಪರ ಗಂಡಿನ ಪರ ಅಂತ ಏನು ಮಾತಾಡ್ತಿಲ್ಲ. ಬಟ್ ಹೆಣ್ಣಲ್ಲಿ ನೋಡಿ, ಪ್ರತಿ ಪುರುಷನು ಕೂಡ ಬಯಸಿ ಆ ಒಂದು ಸಂಸಾರಕ್ಕೆ ಹೇಗಿರ್ಬೇಕು ಅಂತ ಬಯಸ್ತಾನೆ. ಈ ಗುಣಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಅಥವಾ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಅಂಡ್ ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ತು ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಪಾಯಿಂಟ್ ನೋಡ ಅಂದ್ರೆ, ಗಂಡ ದುಡಿದು ತಂದ ಹಣವನ್ನ ಹೆಂಡತಿಗೆ ಮನೆ ಖರ್ಚಿಗೆ ಕೊಟ್ಟಾಗ ಆ ಹಣದಲ್ಲಿ ಈಗ ಏನಾಗುತ್ತೆ, ಗಂಡ ಎಲ್ಲೋ ಒಂದ್ ಕಡೆ ಜಾಬ್ ಮಾಡ್ತಿರ್ತಾನೆ, ಕೆಲಸ ಮಾಡ್ತಿರ್ತಾನೆ, ಎಲ್ಲೋ ಒಂದ್ ಕಡೆ ಹೆಂಡತಿ ಖರ್ಚಿಗೆ ಹಣನ ಕೊಟ್ಟಿರ್ತಾನೆ, ರೈಟ್? ಹಣನ ಕೊಟ್ಟಾಗ ಆ ಹಣದಲ್ಲಿ ಹೆಂಡತಿ ಏನ್ ಮಾಡ್ತಾಳೆ, ಆ ಹಣನ ಕೂಡಿಡ್ತಾಳೆ, ಕರೆಕ್ಟ್? ಕೂಡಿಟ್ಟಾಗ ಗಂಡನ ಕಷ್ಟದ ಸಮಯದಲ್ಲಿ ಯಾವ ಹೆಣ್ಣು ಸಹಾಯ ಮಾಡ್ತಾಳೆ, ನಿಜವಾಗ್ಲೂ ಅವಳ ದೇವತೆ. ಆ ಮನುಷ್ಯನ ಪಾಲಿಗೆ, ಆ ವ್ಯಕ್ತಿಯ ಪಾಲಿಗೆ ದೇವ ದೇವತೆ ಆಗ್ತಾಳೆ. ಪ್ರತಿಯೊಬ್ಬ ಗಂಡಸು ಕೂಡ ಅದನ್ನ ಬಯಸ್ತಾನೆ. ಆಕ್ಚುಲಿ ಪಾಕೆಟ್ ಮನಿ ಅಂತ ಕೊಡ್ತಾರೆ, ಅಂದ್ರೆ ಗಂಡ ಚೆನ್ನಾಗಿರ್ಬೇಕಾದ್ರೆ ದುಡ್ಡು ಎತ್ತಿ ಕೊಡ್ತಾನೆ, ಸೊಲೈಕ್ ಕೊಡ್ತಾನೆ. ಆ ಆ ಟೈಮಲ್ಲಿ ಹೆಂಡತಿ ಜಾಣ್ಮೆನ ಯೂಸ್ ಮಾಡಿ, ಇದು ನನ್ನ ಮನೆಗೆ ಯೂಸ್ ಆಗ್ಲಿ, ಹೆಂಗೋ ನಾನು ಹೆಂಗೆಂಗೋ ಖರ್ಚು ಮಾಡೋದು ಬೇಡ ಅಂತ ಎತ್ತಿಟ್ಬಿಟ್ಟು ಗಂಡನ ಕಷ್ಟದ ಕಷ್ಟ ಕಾಲದಲ್ಲಿ ಆ ಒಂದು ಸಂಸಾರಕ್ಕೆ ಏನಾದ್ರೂ ಸಹಾಯ ಮಾಡಿದ್ರೆ ನಿಜವಾಗ್ಲೂ ಗಂಡನ ಪಾಲಿಗೆ ದೇವತೆ, ಆ ಸಂಸಾರಕ್ಕೂ ಕೂಡ ಅವಳು ಕಾಪಾಡ್ಕೊಂಡಿದ್ದಾಳೆ ಅಂತ ಅರ್ಥ. ಈ ಗುಣನ ಪ್ರತಿಯೊಬ್ಬ ಗಂಡಸು ಇಷ್ಟಪಡ್ತಾನೆ ಇಷ್ಟವನ್ನು. ಅಂಡ್ ಈ ಗುಣವನ್ನ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಇಷ್ಟಪಡ್ಬೇಕು. ಆಕ್ಚುಲಿ ಗಂಡ ಅಂತ ಹೇಳಿ ಬೇರೆ ಒಂದು ಭಾವದಿಂದ ನೋಡೋದಕ್ಕಿಂತ ಇವಾಗಿನ ಒಂದು ಜನರೇಷನ್ ನಡೀತಾ ಇದೆ. ಸೊ ಗಂಡ ಅಂತ ಹೇಳಿದ್ರೆ ಒಂದು ದುಡ್ಡು ತಂದು ಹಾಕ್ಬೇಕು, ನಾನೇನಕ್ಕೆ ಮಾಡ್ಬೇಕು, ಆ ಒಂದು ಡ್ಯೂಟಿ ಅದು ಮಾಡ್ಬೇಕು. ಇಲ್ಲ, ಹೆಂಡತಿಯ ಡ್ಯೂಟಿ ಕೂಡ ಇರುತ್ತೆ ಗಂಡನ್ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು. ನಿಮ್ಮ ನಿಮ್ಮ ಪಾತ್ರದೊಟ್ಟಿಗೆ ನಮ್ಮ ಸಂಸಾರ ಅನ್ನೋದೊಂದು ಕೇರ್ ಇರ್ಬೇಕು. ಅದಿತ್ತು ಅಂದ್ರೆ ಹೇಳಿದ್ರೆ ಮಾತ್ರ ಆ ಸಂಸಾರ ಸರಿ ಹೋಗ್ಲಿಕ್ಕೆ ಸಾಧ್ಯ. ಸೆಕೆಂಡ್ ಪಾಯಿಂಟ್ ನೋಡೋಣ, ಏನು ಅಂದ್ರೆ, ಗಂಡ ಎದ್ದೇಳೋ ಮುಂಚೆ ಸ್ನಾನ ಮಾಡಿ ತಿಂಡಿ ಮಾಡಿಟ್ಟು ಗಂಡನಿಗೆ ಸರಿಯಾಗಿ ಉಪಚಾರ ಮಾಡುವವಳೆ ನಿಜವಾದ ಹೆಂಡತಿ. ಇದು ಇವತ್ತಿನ ಮಾತಲ್ಲ, ಆಕ್ಚುಲಿ ನಮ್ಮ ಪುರಾತನ ಕಾಲದಿಂದಲೂ ಕೂಡ ಹೆಂಡತಿ ಆದಂತವಳು ಗಂಡನಿಗೆ ಕೊಡುವಂತ ರೆಸ್ಪೆಕ್ಟ್, ಮರ್ಯಾದೆ, ಅವ್ರ ಕಲ್ಚರ್, ನಮ್ಮ ಸಂಪ್ರದಾಯ, ಇದನ್ನ ಫಾಲೋ ಮಾಡ್ಕೊಂಡ್ ಬಂದಿರತಕ್ಕಂಥ ಪದ್ಧತಿಗಳಿವು. ಸುಮ್ಮನೆ ಮಾಡಿರಲ್ಲ ಅವರು. ನೂರು ಸಲ ಸಾವಿರ ಸಲ ಅಳದಿ ತೂಗಿ ಈ ಮಾತುಗಳನ್ನ, ಈ ಒಂದು ಗಾದೆಗಳನ್ನ, ಈ ಒಂದು ಮಾತುಗಳನ್ನ ಹೇಳಿರುವಂತದ್ದು, ಕರೆಕ್ಟ್. ಬಟ್ ಈಗಿನ ಜನರೇಷನ್ ಏನಾಗಿದೆ ಅಂತ ಹೇಳಿದ್ರೆ, ನೀನ್ ಬೇಕಾದ್ರೆ ಇದ್ ಮಾಡು, ನಾನ್ ಏನಕ್ಕೆ ಮಾಡ್ಬೇಕು, ಇವತ್ ನಿನ್ ಕೆಲ್ಸ ಅಂದ್ರೆ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಹೆಣ್ಣು ಆಕ್ಚುಲಿ ಗಂಡನಿಗೆ ಕಂಪ್ಯಾರಿಸನ್ ಮಾಡ್ಕೂಡ್ದು, ಗಂಡನು ಅಷ್ಟೇ ಹೆಣ್ಣಿಗೆ ಕಂಪ್ಯಾರಿಸನ್ ಮಾಡ್ಕೂಡ್ದು. ಆಕ್ಚುಲಿ ಯಾವ ಹೆಣ್ಣು ನನ್ನ ಗಂಡನೇ ನನ್ನ ಸರ್ವಸ್ವ, ಈ ಒಂದು ಮನೆಗೆ ನಾನು ಲಕ್ಷ್ಮಿ ಅಂತ ಭಾವನೆ, ಲೈಕ್ ಆ ಭಾವನೆ ಇರುತ್ತೆ, ಆ ಮನೆ ಮಾತ್ರ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಗಂಡನಿಗೆ ಕಂಪ್ಯಾರಿಸನ್ ಮಾಡಿ ನೀನ್ ಎಷ್ಟಕ್ಕೆ ಎದ್ದೇಳ್ತೀಯ, ನಾನು ಯಾಕೆ ಎದ್ದೇಳ್ಬೇಕು, ಈ ತರ ನಾನೊಬ್ಳೆ ಕೆಲಸ ಮಾಡ ಅಲ್ಲ. ಆಕ್ಚುಲಿ ಎಲ್ಲವನ್ನು ಸಹಿಸ್ಕೊಂಡು ಹೋಗುವಂತ ಮನಸ್ಥಿತಿ ಇರ್ಬೇಕಾಗತ್ತೆ ಹೆಣ್ಣಲ್ಲಿ. ಹಂಗಂತೇಳಿ ಗಂಡ ಅವಳ ಪಾಲಿಗೆ ಕೆಟ್ಟ ಮೃಗ ಆದ್ರೂ ಕೂಡ ಸಹಿಸ್ಕೊಂಡು ಹೋಗಿ ಅಥವಾ ಅಂತ ನಾನೇನ್ ಮಾತಾಡ್ತಿಲ್ಲ, ಬಟ್ ಕ್ಯಾಶುವಲ್ ಆಗಿ ಒಂದು ಸಂಸಾರ ಉಳಿಸ್ಕೊಳ್ಳೋಕೆ ಏನ್ ಬೇಕು ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ನೋಡಿ, ನೆಕ್ಸ್ಟ್ ಪಾಯಿಂಟ್ ಅಂದ್ರೆ, ಪ್ರತಿದಿನ ಬೆಳಗ್ಗೆ ದೇವರಿಗೆ ತಪ್ಪದೆ ಎಣ್ಣೆ ದೀಪ ಹಚ್ಚಿ ಭಕ್ತಿಯಿಂದ ಮಂಗಳಾರತಿ ಮಾಡಿ ಗಂಡನಿಗೋಸ್ಕರ ಮನೆಯವರಿಗೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಳಲ್ಲ, ಅದು ತನ್ನ ಮನೆಯನ್ನ ಉಳಿಸ್ಕೊಂಡು ಹೋಗುವಂತ ಹೆಂಡತಿಯ ಲಕ್ಷಣ ಅಂತ. ಇದೆಲ್ಲ ಆಕ್ಚುಲಿ ಪ್ರತಿಯೊಬ್ಬ ಗಂಡಸು ಕೂಡ ಬಯಸ್ತಾನೆ, ಬಟ್ ಹಂಗೆ ಗಂಡು ಕೂಡ ಇರ್ಬೇಕಾಗತ್ತೆ. ಅದೇ ತರ ಯಜಮಾನ ಗಂಡ ಆದಂತನು ಕೂಡ ಇರ್ಬೇಕಾಗತ್ತೆ. ನಾನ್ ಗಂಡನ ಪರ ಮಾತಾಡ್ತಾ ಇಲ್ಲ ಇಲ್ಲಿ, ಹೆಣ್ಣಿನ ಪಾತ್ರ ಆ ಒಂದು ಮನೆಗೆ ಲಕ್ಷ್ಮಿ ತರ. ಆಕ್ಚುಲಿ ನೀವು ಆ ಮನೆನ ಬೆಳಗ್ ಬೆಳಗ್ಲಿಕ್ಕೆ ಹೋಗಿರೋರು ಅಥವಾ ಹೋಗ್ತಾ ಇರೋರು ಅಥವಾ ಆಲ್ರೆಡಿ ಹೋಗಿರೋರು, ನಿಮ್ಮ ಪಾತ್ರದ ಬಗ್ಗೆ ನಿಮಗೆ ತುಂಬಾ ಕೇರ್ ಇರ್ಬೇಕಾಗತ್ತೆ. ನಿಮ್ಮ ಗಂಡನನ್ನ ನೋಡಿ, ನೀವ್ ಹೇಗೆ ನಿಮ್ಮ ಮನೆಯಲ್ಲಿ ಅಲ್ಲಿ ನೀವು ಪಾತ್ರವನ್ನ ನಿಭಾಯಿಸ್ತೀರೋ ಹಾಗೆ ನಿಮ್ಮ ಮನೆ ಬೆಳಗ್ತಾ ಹೋಗುತ್ತೆ. ಅದು ನಮಗ್ ಗೊತ್ತಿರ್ಬೇಕು. ಆಕ್ಚುಲಿ ಪ್ರತಿಯೊಂದು ಕೂಡ ನಮಗ್ ಗೊತ್ತಾದಾಗ ಮಾತ್ರ, ಗೊತ್ತಿದ್ದಾಗ ಮಾತ್ರ ನಾವು ಮೂವ್ ಆನ್ ಆಗ್ಲಿಕ್ಕೆ ಸಾಧ್ಯ. ಸೊ ಪ್ರತಿಯೊಬ್ಬ ಗಂಡಸು ಕೂಡ ಪ್ರತಿಯೊಬ್ಬ ಲೈಕ್ ಹೆಂಡತಿಯ ಗಂಡ ಅಂತ ಹೇಳ್ತೀವಲ್ಲ, ಲೈಕ್ ಒಬ್ಬ ಯಜಮಾನ ಈ ತರದ ಹೆಂಡತಿ ಇರ್ಬೇಕು ಅಂತ ಬಯಸ್ತಾಳೆ. ಸಪೋಸ್ ನಿಮ್ ಲೈಫಲ್ಲೂ ಕೂಡ ಈ ತರದ ಒಂದು ಹೆಂಡತಿ ಸಿಕ್ಕಿದ್ರೆ ಇವರ ಲಕ್ಕಿ. ಅಂಡ್ ಹೆಣ್ಮಕ್ಳಲ್ಲೂ ಕೂಡ ಎಸ್ ನನಗೆ ಆ ಒಂದು ಥಾಟ್ ಇದೆ, ಆ ಒಂದು ಭಾವನೆ ಇದೆ, ನಾನು ನನ್ನ ಗಂಡನಿಗೆ ಹೀಗೆ ನೋಡ್ಕೊಳ್ಬೇಕು, ನನ್ನ ಫ್ಯಾಮಿಲಿ, ನನ್ನ ಅತ್ತೆ, ನನ್ನ ಮಾವ, ನನ್ನ ಮಕ್ಕಳು ಹೀಗಿರ್ಬೇಕಂತ ನಿಮ್ಮಲ್ಲಿ ಒಂದು ಯೋಚನೆ ಇತ್ತು ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮ ಭಾರತೀಯ ನಾರಿ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಆಕ್ಚುಲಿ ಎಲ್ಲೋ ಒಂದ್ ಕಡೆ ಆ ಒಂದು ಮೆಸೇಜ್ ನೋಡಿದೆ, ಇದನ್ನ ಇನ್ಫಾರ್ಮೇಟಿವ್ ಆಗಿ ವಿಡಿಯೋ ಮಾಡ್ಬೇಕು ಅಂತ ಸೊ ವಿಡಿಯೋ ಮಾಡಿದ್ದೀನಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಗಂಡನಿಗೆ ಅಥವಾ ನಿಮ್ಮ ಹೆಂಡತಿಗೆ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.